ಹೊಸ ವರ್ಷದ ಬೆನ್ನಲ್ಲೇ ಪ್ರವಾಸಿ ತಾಣಗಳಿಗೆ ಪ್ರವಾಸಿಗರ ಲಗ್ಗೆ. ಪ್ರಕೃತಿ ಸೌಂದರ್ಯ ಆಸ್ವಾದಿಸಲು ಬರುವವರನ್ನ ಆಕರ್ಷಿಸುತ್ತಿರುವ ರಿವರ್ ರಾಫ್ಟಿಂಗ್. ಅಕ್ರಮ ಜಲಸಾಹಸ ಕ್ರೀಡೆಗಳಿಂದ ಪ್ರವಾಸಿಗರ ಜೀವದ ಜೊತೆ ಚೆಲ್ಲಾಟವಾಡುವ ಉದ್ಯಮಿಗಳು. ಹೊಸ ವರ್ಷದ ಸಂಭ್ರಮದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಪ್ರವಾಸಿ ಸ್ಥಳದಲ್ಲಿ ಪ್ರವಾಸಿಗರ ದಂಡೆ ಹರಿದು ಬರುತ್ತಿದೆ. ಆದರೆ ಪ್ರವಾಸಿಗರಿಗೆ ವಾಟರ್ ಸ್ಪೋರ್ಟ್ಸ್ ಹೆಸರಿನಲ್ಲಿ ಅನಧಿಕೃತ ರಿವರ್ ರಾಫ್ಟಿಂಗ್ ಮಾಡಿಸುವ ಮೂಲಕ ಬಂದ ಜನರಿಗೆ ಜೀವಕ್ಕೆ ಕುತ್ತು ತರುತ್ತಿದ್ದಾರೆ. ಹೌದು, ಹೊಸ ವರ್ಷದ ಈ ಸಂಭ್ರಮದ ಮಜಾ ಅನುಭವಿಸಲೆಂದೇ ರಾಜ್ಯ ಹಾಗೂ ಹೊರ ರಾಜ್ಯಗಳ ಪ್ರವಾಸಿಗರು ಉತ್ತರ ಕನ್ನಡ ಜಿಲ್ಲೆಯ ವಿವಿಧ ರೆಸಾರ್ಟ್, ಹೋಮ್ ಸ್ಟೇ ಹಾಗೂ ಹೋಟೆಲ್ಗಳಲ್ಲಿ ತಂಗಿದ್ದಾರೆ. ಜಿಲ್ಲೆಯ ಜೋಯಿಡಾ ಹಾಗೂ ದಾಂಡೇಲಿ ಪ್ರವಾಸಿಗರ ಹಾಟ್ ಫೇವರೇಟ್ ಆಗಿರೋದ್ರಿಂದ ವಾಟರ್ ಸ್ಪೋರ್ಟ್ಸ್ ಮಜಾ ಪಡೆಯಲೆಂದೇ ಇಲ್ಲಿಗೆ ಭೇಟಿ ನೀಡುವ ಪ್ರವಾಸಿಗರ ಸಂಖ್ಯೆ ಹೆಚ್ಚು. ಪ್ರವಾಸಿಗರಿಗೂ ವಾಟರ್ ರಾಫ್ಟಿಂಗ್ ಮಜಾ ನೀಡಲು ಕಾಳಿ ನದಿ ತೀರದ ರೆಸಾರ್ಟ್ಗಳು ಹಾಗೂ ಕೆಲ ಉದ್ಯಮಿಗಳು ಅಕ್ರಮವಾಗಿ ವೈಟ್ ವಾಟರ್ ರಾಫ್ಟಿಂಗ್ ನಡೆಸುತ್ತಿವೆ. ಅನುಮತಿ ಪಡೆದವರಿಗಿಂತ ಅಕ್ರಮವಾಗಿ ಜಲಸಾಹಸ ಕ್ರೀಡೆಗಳನ್ನು ನಡೆಸುವವರ ಸಂಖ್ಯೆ ಹೆಚ್ಚಾಗಿದ್ದು, ಇದು ಪ್ರವಾಸಿಗರ ಜೀವದ ಜೊತೆ ಚೆಲ್ಲಾಟವಾಡುವಂತಾಗಿದೆ. ಇದಕ್ಕಾಗಿ ಜಿಲ್ಲೆಗೆ ಬರುವ ಪ್ರವಾಸಿಗರಿಂದ ಹೆಚ್ಚು ಹಣ ಪಡೆಯುವುದರಿಂದ ಪ್ರವಾಸಿ ತಾಣಗಳ ಮೇಲೆ ಕೆಟ್ಟ ಹೆಸರು ಬರುವಂತಾಗಿದ್ದು, ನಿಯಂತ್ರಿಸಬೇಕಾದ ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕುಳಿತ ಆರೋಪ ಕೇಳಿಬಂದಿದೆ. ಇನ್ನು ಜಿಲ್ಲೆಯ ಹಚ್ಚ ಹಸಿರಿನ ಪರಿಸರವನ್ನ ಆಸ್ವಾದಿಸಲು ವಿವಿಧೆಡೆಗಳಿಂದ ಪ್ರವಾಸಿಗರು ಆಗಮಿಸುತ್ತಾರೆ. ಈ ಹಿಂದೆ ಹಲವು ಬಾರಿ ಪ್ರವಾಸಿಗರ ಪ್ರಾಣಕ್ಕೆ ಕುತ್ತು ತಂದರೂ ಈವರೆಗೂ ರೆಸಾರ್ಟ್ ರಾಫ್ಟಿಂಗ್ ಮಾಲೀಕರು ಮಾತ್ರ ನಿಯಮ ಪಾಲಿಸುತ್ತಿಲ್ಲ. ಹೀಗಾಗಿ ಜಿಲ್ಲಾಡಳಿತ ಈ ಹಿಂದೆ ದಂಡ ಸಹ ವಿಧಿಸಿತ್ತು. ಆದರೆ ಇದೀಗ ಹೊಸ ವರ್ಷದ ಹಿನ್ನೆಲೆಯಲ್ಲಿ ಅಕ್ರಮ ಜಲಸಾಹಸ ಕ್ರೀಡೆಗಳು ಎಗ್ಗಿಲ್ಲದೆ ನಡೆಯುತ್ತಿದ್ದು, ಕ್ರಮ ವಹಿಸುತ್ತೀವಿ ಅಂತಾರೆ ಜಿಲ್ಲಾಧಿಕಾರಿಗಳು.
ನಮ್ಮ AC ಒಂದು ಕೇಸ್ ಬುಕ್ ಮಾಡಿದ್ದಾರೆ. ಅವರು ವಿತೌಟ್ ಪರ್ಮಿಷನ್ ಮಾಡ್ತಾಯಿದ್ರು ವಾಟರ್ ರಾಫ್ಟಿಂಗ್ ಅಂತ ಹೇಳಿ. ಆ್ಯಕ್ಚುಲಿ ಟೂರಿಸಮ್ ಕಮಿಟಿ ಇದೆ. ಕಮಿಟಿ ಪ್ರಕಾರ ನಾವು ಮೊನ್ನೆ ಕೆಲವರಿಗೆ ಫೈನಲ್ ಮಾಡಿದ್ದೀವಿ. ಅವರು those who want to start, ಅವ್ರು ಟೈಮ್ ಲೈನ್ ಮುಗಿದ ಮೇಲೆ ಅರ್ಜಿ ಕೊಡಬೇಕು. ಅವರು ಇಲ್ಲಿಗಲ್ ಆಗಿ ಮಾಡ್ತೀವಿ ಅಂದರೆ ಕೇಸ್ ಬುಕ್ ಆಗೋದು ಸಹಜ ಇದೆ. ಕಮಿಟಿ ಇರ್ತದೆ, ಕಮಿಟಿನಲ್ಲಿ ಅವರು ಅಪ್ಲಿಕೇಶನ್ ಕೊಡ್ತಾರೆ, then ನಾವು ಫೈನಲ್ ಮಾಡ್ತೀವಿ. ಅದರ ಪ್ರಕಾರ ಪ್ರೊಸೀಡಿಂಗ್ ಆಗಬೇಕು. ಪ್ರೊಸೀಡಿಂಗ್ ಆದಮೇಲೆ ನಾವು ಅವರಿಗೆ ದುಡ್ಡು ಕಟ್ಟಲಿಕ್ಕೆ ಪತ್ರ ಕೊಡ್ತೀವಿ. ನಿಮ್ಮದು ಅಂತಿಮ ಮಾಡಿದ್ದೀವಿ, ನೀವು ಈ ಥರ ಮೊತ್ತ ಇಂಥ ಇಂಥ ಚಲನ್ ಸಂಖ್ಯೆಗೆ ದುಡ್ಡು ಜಮಾ ಮಾಡಿ ಅಂತ. ಜಮಾ ಮಾಡಿದ ತಕ್ಷಣ ಅವ್ರು ನಮಗೆ ಕೊಡಬೇಕು. ಜಮಾ ಮಾಡಿದ್ವಿ, ನಮ್ಗೆ ಆದೇಶ ಕೊಡಿ, ಕೊಡ್ತೀವಿ.
This is a procedure. ಯಾವ not even single case ಜಮಾ ಮಾಡಿ ನಾವು ಅವ್ರಿಗೆ ಚಲನ್ ಕಟ್ಟಲಿಕ್ಕೆ ಹೇಳಿ, ಅವ್ರು ನಮ್ಗೆ ಕಟ್ಟಿ ಕೊಟ್ಟು ಬಿಟ್ಟು ನೀವು ಚಲನ್ ಕಟ್ಟಿದ್ದೀವಿ ಕೊಟ್ಟಿಲ್ಲ ಅಂತ ಹೇಳಿದ್ರು ಒಂದು ಕೇಸು ಇಲ್ಲ.
ಒಟ್ಟಿನಲ್ಲಿ ಹೊಸ ವರ್ಷಾಚರಣೆಯ ಸಂಭ್ರಮದ ನಡುವೆ ಅಕ್ರಮ ರಾಫ್ಟಿಂಗ್ ಜಿಲ್ಲೆಯಲ್ಲಿ ಸಾಕಷ್ಟು ಸದ್ದು ಮಾಡುತ್ತಿದ್ದು, ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತು ಅವಘಡಗಳು ಸಂಭವಿಸುವ ಮುನ್ನ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕಾಗಿದೆ.